Hello students, welcome to A1 Kannada. ಇವತ್ತಿನ ಈ ವಿಡಿಯೋದಲ್ಲಿ KCET option ಎಂಟ್ರಿನ ಮಾಡಿ ಆದಮೇಲೆ ಸೊ ಆಪ್ಷನ್ಸ್ಗಳನ್ನ ಯಾವ ರೀತಿ ಲಾಕ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವು ಆಪ್ಷನ್ಸ್ಗಳನ್ನ ಲಾಕ್ ಮಾಡಿಲ್ಲ ಅಂದರೆ ಸೊ ಅದು KE ಅವರ ಸಾಫ್ಟ್ವೇರ್ಗೆ ತಲುಪಲ್ಲ. ಸೊ KE ಅವರ ಸಾಫ್ಟ್ವೇರ್ಗೆ ತಲುಪಿಲ್ಲ ಅಂದರೆ ಸೊ ನೀವು ಆಪ್ಷನ್ ಎಂಟ್ರಿ ಮಾಡಿದರೂ ಸಹ ಅದು ವೇಸ್ಟ್ ಆಗುತ್ತೆ. ನಿಮ್ಮ ಆಪ್ಷನ್ಸ್ಗಳನ್ನ ಕನ್ಸಿಡರ್ ಮಾಡದೆ ಅವರು ಸೀಟ್ನ ಅಲಾಟ್ ಮಾಡೋದಿಲ್ಲ. ಸೊ ಹಾಗಾಗಿ ಯಾವ ರೀತಿ ಲಾಕ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ನೋಡಿ, ಮತ್ತೆ ಮರೆದೇನೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತೆ 100 ಲೈಕ್ಸ್ನ ರೀಚ್ ಮಾಡಿ. ಸೊ ಬನ್ನಿ ಡೈರೆಕ್ಟಾಗಿ ವಿಡಿಯೋಗೆ ಬರೋಣ. ಸೊ ಇಲ್ಲಿ ನೋಡಿ, ನೀವು ಈ ಕಾಲಮಲ್ಲಿ ನೀವು ಆಪ್ಷನ್ ಎಂಟ್ರಿನೇ ಮಾಡ್ತೀರಾ. ಸೊ ಆಪ್ಷನ್ ಎಂಟ್ರಿನ ಮಾಡಿ ಆದಮೇಲೆ ಸೊ ಇಲ್ಲಿ ಸೇವ್ ಅಂಡ್ ಸಬ್ಮಿಟ್ನ ಕೊಡ್ತೀರಾ. ಸೊ ಸೇವ್ ಅಂಡ್ ಸಬ್ಮಿಟ್ ಕೊಟ್ಟ ನಂತರ ಇಲ್ಲಿ ನಿಮ್ಮ ಕಾಲೇಜಸ್ಗಳು ತೋರಿಸ್ತವೆ. ಸೊ ಇಲ್ಲಿ ಮತ್ತೆ ಇಲ್ಲಿ ಎರಡು ಕಾಲಮಲ್ಲೂ ನೀವು ಆಪ್ಷನ್ ಎಂಟ್ರಿ ಮಾಡಿರ್ತಕ್ಕಂಥ ಕಾಲೇಜಸ್ಗಳು ತೋರಿಸ್ತವೆ. ಸೊ ಇಲ್ಲಿ ಲಾಸ್ಟ್ ಇಯರ್ ಎಲ್ಲ ಯಾವ ರೀತಿ ಇತ್ತಪ್ಪ ಅಂದರೆ, ಸೊ ನೀವು ಇಲ್ಲಿ ಆಪ್ಷನ್ ಎಂಟ್ರಿನ ಮಾಡಿ ಸೇವ್ ಅಂಡ್ ಸಬ್ಮಿಟ್ನ ಕೊಟ್ಟ ಆದಮೇಲೆ ಇಲ್ಲಿ ಆಪ್ಷನ್ಸ್ಗಳನ್ನ ಸೇವ್ ಮಾಡೋವರೆಗೂ ಸಹ ಇಲ್ಲಿ ತೋರಿಸ್ತಾ ಇರಲಿಲ್ಲ, ಮತ್ತು ನಿಮ್ಮ ಪ್ರಿಂಟ್ ಕೂಡ ಡೌನ್ಲೋಡ್ ಆಗ್ತಾ ಇರಲಿಲ್ಲ. ಈ ಸಲ ಏನಾಗಿದೆಯಪ್ಪ ಅಂದರೆ, ಸೊ ಇಲ್ಲಿ ನೀವು ಆಪ್ಷನ್ ಎಂಟ್ರಿ ಮಾಡಿ ಸೇವ್ ಅಂಡ್ ಸಬ್ಮಿಟ್ ಕೊಟ್ಟ ತಕ್ಷಣವೇ ಇಲ್ಲೂ ಕೂಡ ಕಾಲೇಜ್ ತೋರಿಸ್ತಾ ಇದೆ, ಸೊ ಇಲ್ಲೂ ಕೂಡ ಕಾಲೇಜ್ ತೋರಿಸ್ತಾ ಇದೆ, ಮತ್ತು ಪ್ರಿಂಟ್ ಕೂಡ ಡೌನ್ಲೋಡ್ ಆಗ್ತಾ ಇದೆ. ಸೊ ಆದ್ದರಿಂದ ವಿದ್ಯಾರ್ಥಿಗಳಿಗೆ ತುಂಬ ಕನ್ಫ್ಯೂಸ್ ಆಗಿದೆ, ನಾನು ಮಾಡಿರ್ತಕ್ಕಂಥ ಆಪ್ಷನ್ಸ್ಗಳು ಲಾಕ್ ಆಗಿದೆಯೋ ಮತ್ತು KE ಅವ್ರ ಸಾಫ್ಟ್ವೇರ್ಗೆ ತಲುಪಿದೆಯೋ ಅಂತ ಸೊ ತುಂಬಾ ಭಯ ಪಡ್ತಾ ಇದ್ದೀರಾ. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ನೀವು ಯಾವ ರೀತಿ ಲಾಕ್ ಮಾಡೋದು ನಿಮ್ಮ ಆಪ್ಷನ್ಸ್ಗಳನ್ನ ಅಂತ. ಸೊ ನೀವು ಇಲ್ಲಿ ಆಪ್ಷನ್ ಎಂಟ್ರಿನ ಮಾಡಿ ಆದಮೇಲೆ ಸೇವ್ ಆ್ಯಂಡ್ ಸಬ್ಮಿಟ್ನ ಕೊಟ್ಟ ನಂತರ ಸೊ ಇಲ್ಲಿ ಕಾಲೇಜ್ಗಳ ಲಿಸ್ಟ್ ಬರ್ತದೆ. ಸೊ ಇಲ್ಲಿ ಬಂದಾದಮೇಲೆ ನೀವಿಲ್ಲಿ ಅಪ್ಡೇಟ್ ಅನ್ನೋ ಬಟನ್ ಇರುತ್ತಲ್ಲ, ಸೊ ಇದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇದನ್ನು ಕ್ಲಿಕ್ ಮಾಡಿದರೆ ಮಾತ್ರ ನೀವು ಮಾಡಿರ್ತಕ್ಕಂಥ ಆಪ್ಷನ್ಸ್ಗಳು ಸೇವ್ ಆಗ್ತವೆ. ಸೊ ಇಲ್ಲಿ ಅಪ್ಡೇಟ್ ಅಂತ ಕೊಟ್ಟ ತಕ್ಷಣವೇ ಇಲ್ಲಿ ಆಪ್ಷನ್ಸ್ ಅಪ್ಡೇಟೆಡ್ ಅಂತ ಬರುತ್ತೆ. ಸೊ ಇಲ್ಲಿ ಆಪ್ಷನ್ಸ್ ಅಪ್ಡೇಟೆಡ್ ಅಂತ ಬಂದರೆ ನೀವು ಮಾಡಿರ್ತಕ್ಕಂಥ ಆಪ್ಷನ್ಸ್ಗಳು KE ಅವರ ಸಾಫ್ಟ್ವೇರ್ಗೆ ತಲುಪುತ್ತೆ. ಸೊ ತದನಂತರದಲ್ಲಿ ನೀವು ಆಪ್ಷನ್ಸ್ಗಳನ್ನ ಇಲ್ಲಿ ಡೌನ್ಲೋಡ್ ಮಾಡ್ಕೋಬೋದಾಗಿರುತ್ತೆ. ಸೊ ಲಾಸ್ಟ್ ಇಯರ್ ಎಲ್ಲ ಈ ರೀತಿ ಇರಲಿಲ್ಲ. ಸೊ ಇಲ್ಲಿ ಕಾಲಮಲ್ಲಿ ತೋರಿಸ್ತಾನೆ ಇರಲಿಲ್ಲ. ಸೊ ಹಾಗಾಗಿ ಅವರಿಗೆ ಸ್ಟೂಡೆಂಟ್ಸ್ಗಳಿಗೆ ಗೊತ್ತಾಗ್ತಿತ್ತು ನನ್ನ ಕಾಲೇಜ್ಗಳು ಅಪ್ಡೇಟ್ ಆಗಿಲ್ಲ ಅಂತ. ಸೊ ಇಲ್ಲಿ ಲಿಸ್ಟ್ ಕೂಡ ತೋರಿಸ್ತಾ ಇದೆ ಮತ್ತು ಪ್ರಿಂಟ್ ಕೂಡ ಡೌನ್ಲೋಡ್ ಆಗ್ತಾ ಇದೆ. ಸೊ ಇದಕ್ಕೋಸ್ಕರ ನಿಮಗೆ ಎಲ್ರಿಗೂ ಡೌಟ್ ಇತ್ತು, ನನ್ನ ಆಪ್ಷನ್ಸ್ಗಳು ಸೇವ್ ಆಗಿದೆಯೋ KE ಅವ್ರಿಗೆ ತಲುಪಿದೆಯೋ ಅಂತ. ಸೊ ಅದಕ್ಕೋಸ್ಕರ ಯಾರು ವರಿ ಮಾಡ್ಕೋಬೇಡಿ. ಸೊ ನೀವು ಇಲ್ಲಿ ಅಪ್ಡೇಟ್ ಮಾಡಿದ್ರೇ ಸಾಕು, ಅದು ನಿಮ್ಮ ಆಪ್ಷನ್ಸ್ಗಳು ಲಾಕ್ ಆಗುತ್ತೆ, KE ಅವ್ರ ಸಾಫ್ಟ್ವೇರ್ಗೆ ತಲುಪತ್ತೆ. ಸೊ ಇನ್ನೊಂದೇನಪ್ಪ ಅಂದರೆ, ನೀವು ಆಪ್ಷನ್ಸ್ಗಳನ್ನ ಅಪ್ಡೇಟ್ ಮಾಡಿ ಆದಮೇಲೆ ಇಲ್ಲಿ ಅಪ್ಡೇಟ್ ಮಾಡಿ ಆದಮೇಲೆ ಪ್ರಿಂಟ್ ಕೂಡ ಡೌನ್ಲೋಡ್ ಮಾಡ್ಕೊಂತೀರಾ. ಸೊ ಡೌನ್ಲೋಡ್ ಆದಮೇಲೂ ಸಹ ನನಗೆ ಇನ್ನೂ ಕಾಲೇಜ್ಗಳನ್ನ ಆ್ಯಡ್ ಮಾಡಬೇಕು ಅನ್ಸಿದ್ರು ಕೂಡ ನಾನು ಮತ್ತೆ ಈ ಕಾಲಮ್ಗೆ ಹೋಗಿ ಆಪ್ಷನ್ ಎಂಟ್ರಿನ ಮಾಡಿ ಸೇವ್ ಆ್ಯಂಡ್ ಸಬ್ಮಿಟ್ನ ಕೊಟ್ಟ ನಂತರ ಮತ್ತೆ ನಾನು ಇಲ್ಲಿ ಅಪ್ಡೇಟ್ನ ಕೊಟ್ಟು ಸೊ ಮತ್ತೆ ನಾನಿಲ್ಲಿ ಪ್ರಿಂಟ್ನ ಡೌನ್ಲೋಡ್ ಮಾಡಿಕೊಂಡು ಇಟ್ಕೊತೀನಿ. ನಾಳೆ ನಿಮ್ಮ ಆಪ್ಷನ್ ಎಂಟ್ರಿ ಕ್ಲೋಸ್ ಆಗ್ಬೋದು. ಯಾರ್ಯಾರು ಇನ್ನೂ ಆಪ್ಷನ್ ಎಂಟ್ರಿನ ಮಾಡಿಲ್ವೋ ಈ ಕೂಡಲೇ ನಿಮ್ಮ ಆಪ್ಷನ್ ಎಂಟ್ರಿನ ಮಾಡಿ ಮತ್ತು ಇಲ್ಲಿ ತೋರಿಸಿ, ಇಲ್ಲಿ ಕಾಲೇಜ್ಗಳು ತೋರಿಸಿದ ನಂತರ ನೀವು ಆಪ್ಷನ್ಸ್ಗಳನ್ನ ಅಪ್ಡೇಟ್ ಮಾಡಿ. ಅಪ್ಡೇಟ್ ಮಾಡಿ ಆದಮೇಲೆ ನೀವು ಇಲ್ಲಿ ಡೀಟೈಲ್ಡ್ ರಿಪೋರ್ಟ್ನ ಡೌನ್ಲೋಡ್ ಮಾಡಿಕೊಂಡು ಇಟ್ಕೋಬೇಕಾಗುತ್ತೆ. ಸೊ ನೀವು ಇಲ್ಲಿ ಆಪ್ಷನ್ ಎಂಟ್ರಿನ ಮಾಡಲಿಕ್ಕೆ ಯಾವುದೇ ಲಿಮಿಟೇಷನ್ಸ್ ಇರೋದಿಲ್ಲ. ಸೊ ನೀವು ಎಷ್ಟು ಕಾಲೇಜಸ್ಗಳನ್ನ ಬೇಕಾದರೂ ಆಪ್ಷನ್ ಎಂಟ್ರಿಲಿ ಆ್ಯಡ್ ಮಾಡ್ಬೋದು. ಸೊ ನೀವು ಆಪ್ಷನ್ ಎಂಟ್ರಿ ಡೇಟ್ ಕ್ಲೋಸ್ ಆಗೋವರೆಗೂ ಸಹ ನೀವು ಆಪ್ಷನ್ ಎಂಟ್ರಿನ ಮಾಡ್ತಿರ್ಬೋದಾಗಿರುತ್ತೆ. ಸೊ ಎಷ್ಟು ಬಾರಿ ಬೇಕಾದರೂ ನೀವು ಆಪ್ಷನ್ ಎಂಟ್ರಿನ ಮಾಡ್ಬೋದು. ನೀವು ಎಷ್ಟು ಕಾಲೇಜ್ಗಳನ್ನ ಬೇಕಾದರೂ ನೀವು ಆಪ್ಷನ್ ಎಂಟ್ರಿನ ಮಾಡ್ಬೋದಾಗಿರುತ್ತೆ. ಸೊ ಇಷ್ಟಾಗಿತ್ತು ಇವತ್ತಿನ ಮಾಹಿತಿ. ಬೇರೆ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.